Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. After a very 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 long time ನಾನಿದು ನನ್ನ ಯೂಟ್ಯೂಬ್ ಜರ್ನಿನಲ್ಲಿ ಫಸ್ಟ್ ಟೈಮ್ ಇಷ್ಟೊಂದು ಗ್ಯಾಪ್ ತೊಗೊಂಡು ವೀಡಿಯೋನ ಅಪ್ಲೋಡ್ ಮಾಡ್ತಿರೋದು ಅಂತ ಅನಿಸುತ್ತೆ. ನೀವೆಲ್ಲ ತುಂಬ ಮಿಸ್ ಮಾಡ್ಕೊಂಡ್ರಿ ನನ್ನ ಅಂತ ನನಗೆ ಗೊತ್ತು. ಟಿಲ್ ಟುಡೇ ನಾನು 3 ವೀಕ್ಸ್ ಆಯಿತು ವೀಡಿಯೋನ ಅಪ್ಲೋಡ್ ಮಾಡಿ. ಟಿಲ್ ಟುಡೇ ನನಗೆ ಇಲ್ಲ ಅಂದರೂ ಒಂದು 10 ಮೆಸೇಜ್ ಆದರೂ ಇದ್ದೇ ಇರುತ್ತೆ, 10ರಿಂದ 15 ಮೆಸೇಜ್ ಅಂತೂ ಫಿಕ್ಸು, ಯಾಕೆ ನೀವು ವ್ಲಾಗ್ ಮಾಡ್ತಿಲ್ಲ ಅಂತ. ಮತ್ತು ಕಾಮೆಂಟ್ ಸೆಕ್ಷನಲ್ಲೂ ಅಷ್ಟೇ ತುಂಬ ಕಾಮೆಂಟ್ಸು, ನಾನೇನಾದರೂ ಮಿನಿ ವ್ಲಾಗ್ ಅಪ್ಲೋಡ್ ಮಾಡಿದ್ರೆ ಅಥವಾ ನಾನೇನಾದರೂ ಒಂದು ಸ್ಮಾಲ್ ಒಂದು ರೀಲ್ ಏನಾದರೂ ಹಾಕಿದ್ರೂ 1 ಮಿನಿಟ್ಟು ಅದರಲ್ಲಿ ವಿತೌಟ್ ಮಿಸ್ ಒಂದು ಇಷ್ಟು ಕಾಮೆಂಟ್ ಸೆಕ್ಷನಲ್ಲೂ ಇದ್ದೇ ಇರುತ್ತೆ ಒಂದು ಸ್ವಲ್ಪ, ಏನಕ್ಕೆ ನೀವು ವ್ಲಾಗ್ ಮಾಡ್ತಿಲ್ಲ ಅಂತ ಹೇಳಿಬಿಟ್ಟು. ಸೊ ರೀಸನ್ ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಇಷ್ಟು ದಿವಸ ಗ್ಯಾಪ್ ತೊಗೊಂಡಿದ್ದೀನಿ ಅಂತಂದರೆ ರೀಸನ್ ಇದ್ದೇ ಇರುತ್ತಲ್ವ. ಸೊ ಅದಕ್ಕೆ ನಾನು ಮುಂಚೆ ವೀಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ನನಗೆ ಬ್ರೈಡ್ ಇತ್ತು, ಅದನ್ನು ಕಂಪ್ಲೀಟ್ ಮಾಡಬೇಕಿತ್ತು. ಕಂಪ್ಲೀಟ್ ಮಾಡೋಕ್ಕೆ ಅಂತ ಹೋಗಿದ್ವಿ. ಬೆಳಗ್ಗೆ 6 ಗಂಟೆಗೆ ನಂಗೆ ಅಪಾಯಿಂಟ್ಮೆಂಟ್ ಇದ್ದಿದ್ದು. ಸೊ ಅದನ್ನು ಮುಗಿಸ್ಕೊಂಡು ಬಂದ್ವಿ. ನನ್ನ ಒಂದು ಲೊಕೇಶನ್ ಇದ್ದಿದ್ದು ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರನೇ, ಏನು ತುಂಬ ಏನು ದೂರ ಏನಿರಲಿಲ್ಲ. ನನ್ನ ಏನಂದರೆ ಬ್ರೈಡ್ ಆರ್ಡರ್ಸ್ಗಳನ್ನ ನಾನು ತೊಗೊತೀನಿ, ಬಟ್ ನಾನು ತುಂಬ ದೂರದ್ದೆಲ್ಲ ನಾನು ತೊಗೊಳ್ಳೋದಿಲ್ಲ. ಅಂದರೆ ಔಟ್ ಆಫ್ ಬ್ಯಾಂಗ್ಳೂರೆಲ್ಲ ತೊಗೊಳ್ಳೋದಿಲ್ಲ. ವಿತಿನ್ ಬ್ಯಾಂಗ್ಳೂರ್ ಒಂದು 15-20 ಕಿಲೋಮೀಟ್ರ್ ಒಳಗಡೆ ಇದ್ದರೆ ಮಾತ್ರನೇ ನಾನು ತೊಗೊಳ್ಳೋದು. ಇದು ನನ್ನ ಕಂಪ್ಲೀಟ್ಲಿ ಇದೇ ನನ್ನ ರೊಟೀನ್ ಆಗಿರೋದು ಫ್ರಮ್ ಪಾಸ್ಟ್ 2 ಇಯರ್ಸಿಂದ. Why? Because ಸೋಮುದು ಮುಂಚೆ ಇದ್ದಿದ್ದ ಕಂಪನಿ ಟೈಮಿಂಗ್ಸ್ ಬೇರೆ, ಇವಾಗಿರೋ ಕಂಪನಿ ಟೈಮಿಂಗ್ಸ್ ಬೇರೆ. ಸೊ ನಂದು ಡಿಪೆಂಡೆಂಟ್ ಹೆಂಗೆ ಅಂದರೆ ಅವ್ರು ನಂಗೆ ಡ್ರೈವ್ ಮಾಡಿ ಕರ್ಕೊಂಡು ಹೋಗ್ಬೇಕಲ್ವ. ಸೊ that is why ನಾನು ವಿತಿನ್ ಬ್ಯಾಂಗ್ಳೂರ್ ಎಲ್ಲಿದ್ರೂ ನಾನು ಹೋಗ್ತೀನಿ. ಬಟ್ ಔಟ್ ಆಫ್ ಬ್ಯಾಂಗ್ಳೂರ್ ಅಂದರೆ ಸ್ವಲ್ಪ ಕಷ್ಟ ನನಗೆ. ಒಬ್ಳೊಬ್ಳೆ ಹೋಗಿ ನನಗೆ ಬ್ರೈಡ್ ಹ್ಯಾಂಡಲ್ ಮಾಡಿಲ್ಲ ನಾನು ಇದುವರೆಗೂ. Because ನನಗೆ ನನ್ನ ಸೇಫ್ಟಿನೂ ತುಂಬ ಇಂಪಾರ್ಟೆಂಟ್ ಅಲ್ವಾ, ಹಾಗಾಗಷ್ಟೇ. ಹತ್ತಿರ ಇದ್ದರೆ ನಾನೇ ಕ್ಯಾಬ್ ಮಾಡ್ಕೊಂಡು ಹೋಗ್ತೀನಿ, ಬಟ್ ದೂರ ಎಲ್ಲ ಇದ್ದರೆ ನನಗೆ ಸ್ಟೇಯಿಂಗಿಗೆಲ್ಲ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿಬಿಟ್ಟು ಸ್ವಲ್ಪ ಸೋಮು ಅದನ್ನು ರೆಸ್ಟ್ರಿಕ್ಟ್ ಮಾಡಿದರು. ಸೇಫ್ಟಿ ಫಸ್ಟು, ಕೆಲಸ ನೆಕ್ಸ್ಟ್ ಅಂತ ಆ ರೀತಿ. ಹಾಗಾಗಿ ನಿಮಗೇನಾದರೂ ಯಾವ್ದಾದ್ರು ಆರ್ಡರ್ಸ್ ಏನಾದರೂ ನಿಮಗೆ ನಿಯರ್ ಬೈ ಬೇಕು, ನಿಮ್ಮ ಮನೇಲಿ ಏನಾದರೂ ಇದ್ದರೆ ಡೆಫಿನೆಟ್ಲಿ ನೀವು ನಂಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಪ್ಲೇಸ್ಗೆ ಬಂದು ನಾನು ಬ್ರೈಡ್ ಅಥವಾ ನಾನ್ ಬ್ರೈಡ್ ಎನಿ ಇವೆಂಟ್ ನಿಮಗೆ ನಾನು ವರ್ಕ್ ಮಾಡಿ ಕೊಡ್ತೀನಿ, ಓಕೆನಾ? ಸೊ ಯಾ, ತುಂಬ ಲಿಮಿಟೆಡ್ ಆರ್ಡರ್ಸೇ ನಾನು ತೊಗೊಳ್ಳೋದು, ಯಾಕೆಂದರೆ ನಾನು ಪದೇ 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 ನಾನು ತೊಗೊಳಕ್ಕಾಗಲ್ಲ. ಮಗುದು ರೀಸನ್ ಏನಿಲ್ಲ, ಮಗು ನಾನು ಮನೇಲಿ ಬಿಟ್ಟು ಬರ್ಬೋದು, ಬಟ್ ವರ್ಕ್ ಟೈಮಿಂಗ್ಸು ನನಗೂ ಸೋಮುಗೂ ಸೆಟ್ ಆಗೋದಿಲ್ಲ. ಅವರು ಬೆಳಗ್ಗೆ ಬೇಗನೆ ಲಾಗಿನ್ ಆಗೋಕ್ಕಿರುತ್ತಲ್ವ. ಮುಂಚೆ ಕಂಪನಿ ಹಾಗಿರಲಿಲ್ಲ, 9, 9:30ಗಿತ್ತು, ಬಟ್ ಇವಾಗ ಹಾಗಿಲ್ಲ. 8 ಓ ಕ್ಲಾಕ್ ಅವರು ಶಾರ್ಪ್ ಲಾಗಿನ್ ಆಗಿಬಿಡಬೇಕು. ಮುಂಚೆ ಆದರೆ ಅಲ್ಲೇ ವರ್ಕ್ ಮಾಡ್ತಿದ್ರು, ಬಟ್ ಇವಾಗ ಮೀಟಿಂಗ್ಸ್ ಎಲ್ಲ ಜಾಸ್ತಿ ಇರುತ್ತೆ, ಆಗೋದಿಲ್ಲ. ಒಂದು ಸ್ವಲ್ಪ ಅವ್ರದ್ದು ಪೊಸಿಷನ್ ಎಲ್ಲ ಚೇಂಜ್ ಆಗಿರೋದ್ರಿಂದ ತುಂಬ ಕಷ್ಟ ಹೊರಗಡೆ ಹ್ಯಾಂಡಲ್ ಮಾಡೋದು.
ಇದು ಅದು ಎರಡು ಬ್ಯಾಲೆನ್ಸ್ ಮಾಡೋದು ತುಂಬ ಕಷ್ಟ. ಸೊ ನಾವಿವಾಗ ಬಂದ್ವಿ. ನನ್ನ ಕ್ಲೈಂಟ್ ನಮ್ಮನ್ನು ರಿಸೀವ್ ಮಾಡ್ಕೊಳ್ಳೋದಕ್ಕೆ ಆಚೆ ಬಂದರು. ಇದು ರೆಸಾರ್ಟ್ ಅಲ್ಲ, ಇದು ಅವ್ರ ಮನೆಯೇ, ಓಕೆನಾ? ಇದು ನನ್ನ ಫ್ರೆಂಡ್ ತ್ರಿಷಾ ಅಂತ ನೀವು ನೋಡಿರ್ತೀರ, ನನ್ನ ಹಳೆ ವ್ಲಾಗಲ್ಲೆಲ್ಲ ಸುಮಾರು ವ್ಲಾಗಲ್ಲಿ ನೋಡಿರ್ತೀರ. She is my very closest one person ಅಂದರೆ ನನಗೆ ತ್ರಿಷಾ ಆ್ಯಂಡ್ ಅವ್ರ ಫ್ಯಾಮಿಲಿ. ಅಷ್ಟು ಬೆಸ್ಟ್ ಪರ್ಸನ್. ಅವ್ರ ಮನೇಲಿ ಇರೋರು ಎಲ್ಲರೂ ಅಷ್ಟೇ, they are very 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 kind people. ನನಗೆ ಯಾವಾಗ್ಲೂ ಇನ್ವೈಟ್ ಮಾಡ್ತಾನೆ ಇರ್ತಾರೆ, ಬನ್ನಿ ನೀವು ಫ್ರೀಯಾಗಿದ್ದಾಗೆಲ್ಲ ಮನೆಗೆ ಅಂತೆಲ್ಲ ಹೇಳ್ತಾ ಇರ್ತಾರೆ. So I'm very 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 grateful. ಇವಾಗ ಆ್ಯಸ್ ಎ ಮೇಕಪ್ ಆರ್ಟಿಸ್ಟ್ ನಾನು ಹೋಗಿದ್ದೆ ಈಗ. ಹಾಗೆ ಅವರು ಹೊಸ ಕಾರ್ ಪರ್ಚೇಸ್ ಮಾಡಿದ್ರಂತೆ. ಇದು ವೆಲ್ಫೈರ್ ನನ್ನ ತುಂಬ ಫೇವ್ರೆಟ್ ಗಾಡಿ ಇದು. ಹಾಗಾಗಿ ಈ ಗಾಡಿನ ನನಗೆ ತೋರಿಸ್ತಾಯಿದ್ರು, ಬನ್ನಿ ನೀವು ಒಂದು ಸರಿ ರೋಡ್ ಟ್ರಿಪ್ ಮಾಡೋಣ ಇದರಲ್ಲಿ ಅಂತೆಲ್ಲ ಹೇಳ್ತಾಯಿದ್ರು. I am so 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 happy and glad ಅವರು ಆ ಥರ ಹೇಳಿದವರು ತುಂಬ ದೊಡ್ಡ ಗುಣ. ನನಗೆ ತುಂಬ ಫೇವ್ರೆಟ್ ಈ ಕಾರ್, ಪರ್ಸನಲ್ ನಂಗೆ ತುಂಬ ಫೇವ್ರೆಟ್ ಕಾರ್. ನನ್ನ ಒಂದು ಲೈಫ್ ಟೈಮಲ್ಲಿ ಇದ್ರಲ್ಲಿ ಒಂದು ಸರಿ ಹೋಗಬೇಕು, ಕುತ್ಕೋಬೇಕು ಅಂತ ಅಂದ್ಕೊತಿದ್ದೆ ನಾನು.
ಇಲ್ಲಿ ಹಿಂದೆ ತೋರ್ಸೋಣ ಕೊಡಿ. ಹಿಂದೆ ಆರಾಮ್ಸೆ ಎಷ್ಟು ಜನ ಕುತ್ಕೋಬೋದು ಗೊತ್ತಾ? ಮೂರ್ ಜನ. ಆರಾಮ್ಸೆ ಕುತ್ಕೋ. ಇದು ಹೆಂಗೆ ಹಿಂಗ್ ಮುಂದೆ ಬರುತ್ತಾ?
ಇಲ್ಲೇ ಇದೆ ಬಟನ್ಸ್.
ಓಕೆ. ಓ, ಡೋರ್ ಅದಾಗದೇ ಓಪನ್ ಆಗ್ಬಿಡುತ್ತೆ.
ಅಲ್ಲ, ಇಲ್ಲೇ ಬಟನ್ಸ್.
ಹಿಂಗೆ ಹೋಗ್ಬೇಕು.
ಇಲ್ಲ, ಸಿಸ್ಟಮ್ ಇಲ್ಲೇ ಹಾಕಿ.
ಓ, ಅದು ಆಟೋಮೆಟಿಕ್ ಆಗಿ ಬೆಂಡ್ ಆಗ್ಬಿಡತ್ತೆ.
ಇಲ್ಲಿ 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 Seat, AC, AC control ಎಲ್ಲ ಇಲ್ಲೇ ಮಾಡ್ತೀವಿ.
Correct. ಹ್ಮ್ ಹಾಂ, ಕರೆಕ್ಟ್. ಇಲ್ಲಿದೆ ಎಲ್ಲ ಕಂಟ್ರೋಲ್.
ಏನನ್ನ? ಹಾಂ.
Super car. ಹ್ಮ್ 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 ಹೋಗೋಣ. Amazing, amazing, amazing.
ಅಲ್ಲಿಂದ ಹಾಗೆ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಹೊರಟೆ. ಫೈನಲ್ ಔಟ್ಪುಟ್ ಈ ಥರ ಇದೆ. ಹೇರ್ ಸ್ಟೈಲ್ ಸಿಂಪಲಾಗಿ ಬೇಕಿತ್ತು ಆ್ಯಂಡ್ ಆಲ್ಸೋ ಮೇಕಪ್ಪು ಅಷ್ಟೇ ತುಂಬ ನ್ಯಾಚುರಲಾಗಿ ಕೇಳಿದರು. ಅವ್ರ ಕಣ್ಣು ಚಿಕ್ಕಗಿರೋದ್ರಿಂದ ನಾನು ಅವ್ರಿಗೆ ಲ್ಯಾಶಸ್ ಏನೂ ಅಪ್ಲೈ ಮಾಡಿರಲಿಲ್ಲ. ಜಸ್ಟ್ ಹಾಗೆ ಅವ್ರು ನ್ಯಾಚುರಲಾಗಿ ಹೇಗೆ ಇದ್ದರು ಅದನ್ನೇ ಎನ್ಹ್ಯಾನ್ಸ್ ಮಾಡಿದ್ದೀನಿ ಅಷ್ಟೇ. And she has that very beautiful features. ಅವರ ಕಣ್ಣಾಗಲಿ ಅದೆಲ್ಲ ತುಂಬ ಶೇಪೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ನೀಟಾಗಿ ಕುತ್ಕೊಂಡಿತ್ತು, ಮೇಕಪ್ ಎಲ್ಲ ಪರ್ಫೆಕ್ಟಾಗಿತ್ತು ಅಂತ ಅನಿಸುತ್ತೆ. ಆ್ಯಂಡ್ ಯಾವಾಗಲೂ ಅಷ್ಟೇ, ನೀವು ಯಾರು ಮೇಕಪ್ ಆರ್ಟಿಸ್ಟ್ ಇದ್ದೀರಾ ಬಿಗಿನರ್ಸು, ನೀವು ಅದು ಒಂದು ಅರ್ಥ ಮಾಡ್ಕೋಬೇಕು. ಏನು ನೀವು ಪರ್ಫೆಕ್ಟಾಗಿ ಅಷ್ಟೂ ಒಂದು ಮೆಥಡ್ನ ನೀವು ಕಲ್ತಿರ್ತೀರ ಅಲ್ಲ, ಅದನ್ನೇ ಎಲ್ಲರ ಸ್ಕಿನ್ನಿಗೂ ಅಪ್ಲೈ ಮಾಡ್ಬೇಕನ್ನೋದು ರೂಲ್ಸ್ ಇಲ್ಲ, ಓಕೆನಾ? ಅವರ ಫೀಚರ್ಸ್ನ ನೋಡ್ಕೊಂಡು, ಅವ್ರ ಫೇಸು ಶೇಪು ಅದೆಲ್ಲ ನೋಡಿಕೊಂಡು ನೀವು ಅದ್ರ ಬೇಸ್ಡ್ ಆನ್ that ನೀವು ಸ್ಟೆಪ್ಗಳನ್ನ ಮಾಡಿದ್ರೆ ನಿಮ್ಗೆ ಆ ಮೇಕಪ್ ಔಟ್ಪುಟ್ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲರಿಗೂ ನೀವು ಒಂದೇ ಥರ ಸೇಮ್ ಮೇಕಪ್ ಮಾಡ್ತಾಯಿದ್ರೆ ಸ್ವಲ್ಪ ಜನಕ್ಕೆ ಅದು ಸೂಟ್ ಆಗೋದಿಲ್ಲ. ಸಮ್ಟೈಮ್ಸ್ ಅದೇನಾದ್ರು ಕೇಕಿ ಆಗುತ್ತೆ. ಆ್ಯಂಡ್ ಕೆಲವ್ರಿಗೆ ಅಂಡರ್ I space ಇರೋದಿಲ್ಲ, ಕೆಲವ್ರಿಗೆ ಕಣ್ಣು ಮೇಲೆ ಸ್ಪೇಸ್ ಇರೋದಿಲ್ಲ. ಸೊ ಎಲ್ಲರಿಗೂ ಸೇಮ್ ಮೆಥಡ್ನ ಯೂಸ್ ಮಾಡೋದಕ್ಕಾಗಲ್ಲ.
ಅವರವರ ಫೇಸ್ ಸ್ಟ್ರಕ್ಚರ್ ನೋಡಿಕೊಂಡು ನಾವು ಅದ್ರ ಮೇಲೆ ಮಾಡಬೇಕಾಗತ್ತೆ, ಓಕೆನಾ? ಸೊ ಎಲ್ಲ ಹಳೆ ವೀಡಿಯೋಸ್ಗಳನ್ನೆಲ್ಲ ನಾನು ಒಟ್ಟಿಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ, because ತುಂಬ ಲಾಂಗ್ ಗ್ಯಾಪ್ ತೊಗೊಂಡಿದ್ದೆ ಅಲ್ವಾ. ಹಳೆ ವೀಡಿಯೋಸ್ ಕಂಟೆಂಟೆಲ್ಲ ನಾನು ಮಾಡಿಟ್ಕೊಂಡಿದ್ದೆಲ್ಲ ಕಂಟೆಂಟು ಇನ್ನು ನಾನೇನು ಎಡಿಟು ಮಾಡಿರಲಿಲ್ಲ, ಹಾಗೆ ಫೋನಲ್ಲೇ ಇತ್ತು. ಆ್ಯಂಡ್ ತುಂಬ ಕಮಿಂಗ್ ಡೇಸಲ್ಲಿ ಅದೆಲ್ಲದನ್ನು ಒಂದೊಂದೇ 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 ನಾನು ಅಪ್ಲೋಡ್ ಮಾಡ್ತಾ ಬರ್ತೀನಿ, ಓಕೆನಾ? ಗ್ಯಾಪು ತೊಗೊಂಡಿದ್ದು ರೀಸನ್ಗಳು ಸುಮಾರಿದೆ ಆ್ಯಕ್ಚುಲಿ. ಒಂದು ಪೂಜೆ ಇತ್ತು ನಮ್ಮನೇಲಿ, ಮತ್ತು ನಂದು ಕೆಲವೊಂದು ಕೆಲಸಗಳು ಹಂಗಂಗೆ ಎಲ್ಲ ಇತ್ತು, ಮತ್ತು ಮನೆ ಕ್ಲೀನಿಂಗ್ ನಡೀತಾ ಇತ್ತು, ಮತ್ತು ನಮಗೆಲ್ಲ ಹುಷಾರಿರಲಿಲ್ಲ. One month, almost one month gap ಮಾಡ್ಕೊಂಡಿದ್ದೆ ನಾನು. ಎಲ್ಲರಿಗೂ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಗಿತ್ತು, ಅಂದರೆ ಕೆಮ್ಮು ಆಗಲಿ ಅದೆಲ್ಲ ತುಂಬ ಇತ್ತು. ಹಾಗಾಗಿ ಗ್ಯಾಪ್ ತೊಗೊಂಡಿದ್ದೆ ನಾನೇ. ಮತ್ತು ಸ್ವಲ್ಪ ಇನ್ಸ್ಟಾಗ್ರಾಮ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೆ. ಮೀನ್ವೈಲ್ ಅದರಲ್ಲೂ ಕಂಟೆಂಟ್ಗಳನ್ನ ಮಾಡಬೇಕಲ್ಲ, ನಾನು ಎರಡನ್ನೂ ಬ್ಯಾಲೆನ್ಸ್ ಮಾಡೋಣ ಅಂತ ಅಂದ್ಕೊಂಡು ಸ್ವಲ್ಪ ಅದನ್ನು ಬೂಸ್ಟಪ್ ಮಾಡಿಕೊಂಡು ಆಮೇಲೆ ನಾನು ಯೂಟ್ಯೂಬಿಗೆ ಬರೋಣ ಅಂತ ಅಂದ್ಕೊಂಡೆ. ಮೀನ್ವೈಲ್ ಯೂಟ್ಯೂಬಲ್ಲಿ ಇವಾಗ ರೆವೆನ್ಯೂ ಡ್ರಾಪ್ ಆಗಿದೆ. ನೀವು ಯಾರನ್ನೇ ನೋಡಿದ್ರು ಸ್ವಲ್ಪ ಜನ ಗ್ಯಾಪ್ ತೊಗೊಂಡಿದ್ದಾರೆ ಆ್ಯಂಡ್ ಸ್ವಲ್ಪ ಜನ ಇವಾಗ ವೀಡಿಯೋಸ್ ಮಾಡೋದೇ ಕಮ್ಮಿ ಮಾಡ್ತಾಯಿದ್ದಾರೆ. ನೀವು ಅಬ್ಸರ್ವ್ ಮಾಡಿ ಬೇಕಾದರೆ. Because YouTube ಏನಿದೆ ಅದರದ್ದು ರೆವೆನ್ಯೂ ತುಂಬ ಡ್ರಾಪ್ ಆಗ್ತಾಯಿದೆ ಆ್ಯಂಡ್ ಪ್ರಾಪರಾಗಿ ಅಷ್ಟೊಂದೇನು ರೆವೆನ್ಯೂ ಇಲ್ಲ. ಎಲ್ಲ ನೀವು ಅಂದ್ಕೊಳ್ಳೋ ಥರ ಎಲ್ಲ ಲಕ್ಷಗಟ್ಟಲೆ ಹಾಗೆಲ್ಲ ಯಾರಿಗೂ ಇವಾಗ ಅಷ್ಟೊಂದು ಇಲ್ಲ. ತುಂಬ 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 ಟ್ರೈ ಮಾಡಬೇಕು ತುಂಬ. ಆ್ಯಂಡ್ ಯಾರೋ ಒಂದಿಷ್ಟು ಜನ ಫೇಮಸ್ ಆಗಿದ್ದಾರಲ್ಲ ಅಂಥವ್ರಿಗೆ ಮಾತ್ರನೇ ರೆಗ್ಯುಲರಾಗೆ ಮಾಡ್ತಾ ಇರೋರಿಗೆ, ಅಂದರೆ ಪ್ರೊಫೆಷ್ನಲಾಗಿ ಅದನ್ನು ಹ್ಯಾಂಡಲ್ ಮಾಡ್ತಾ ಇರೋರಿಗೆ it is nice platform. But ನಮ್ಮ ಥರ ಹಿಂಗೆ ಡೈಲಿ ವ್ಲಾಗು ಮತ್ತು ಬೇರೆ ಅದು ಇದು ಎಲ್ಲ ಮಿಕ್ಸಪ್ ಮಾಡ್ಕೊಂಡು ಮಾಡ್ತಿದ್ದೀವಲ್ಲ, ಇವರಿಗೆಲ್ಲ ರೆವೆನ್ಯೂ ಅಷ್ಟಾಗಿ ಇರೋದಿಲ್ಲ, ಸ್ವಲ್ಪ ಕಮ್ಮಿನೇ. ಇನ್ನು ಕೊಲಾಬ್ಸ್ ಎಲ್ಲ ಬಂದರೆ ಓಕೆ ಫೈನ್ ಅನ್ನೋ ಥರ ಅಷ್ಟೇ. ನನಗೂ ಏನು, ನಾನು ನಿಮಗೆ ಗೊತ್ತಿರೋಂಗೆ ನಾನು ಅಷ್ಟೊಂದೇನು ಇದು ಮನಿ ಇಟ್ಕೊಂಡು ಮನಿನೇ ಬೇಕು ಅಂತ ಹೇಳ್ಬಿಟ್ಟು ನನ್ನ ಕಂಟೆಂಟ್ಗಳು ಇದುವರೆಗೂ ನಾನು ಮಾಡಿಲ್ಲ. ಎಷ್ಟೊಂದು ಸರಿ ನನಗೆ ಒಂದು 4-5 ವರ್ಷ ನಾನು ಲೇಟಾಗಿ ಸ್ಟಾರ್ಟ್ ಮಾಡಿದರೂ ಕೂಡ ಒಂದು 3 ಇಯರ್ಸ್ ನನಗೆ ನನ್ನ ರೆವೆನ್ಯೂ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಂಡಿರಲಿಲ್ಲ. ಆಮೇಲೆ ಯಾವಾಗ ಪ್ರೊಫೆಷ್ನಲಾಗಿ ಹ್ಯಾಂಡಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಆವಾಗ ಒಂಚೂರು ಸ್ವಲ್ಪ ಜಾಸ್ತಿ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ನಾನು ರೆವೆನ್ಯೂ ಇದು ಸುಮ್ಮನೆ ನಾನು ವೀಡಿಯೋ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ನಾನು ಸ್ಟಾರ್ಟ್ ಮಾಡಿದ್ದು. ಹಾಗಾಗಿ ಸೊ ಯಾರು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, come up with so much ideas ಮತ್ತು ಸಿಕ್ಕಾಪಟ್ಟೆ ಪ್ರೊಫೆಷ್ನಲಾಗಿ ಬರಬೇಕಾಗತ್ತೆ. ನೆಕ್ಸ್ಟ್ ಅಪ್ಕಮಿಂಗ್ ಯೂಟ್ಯೂಬರ್ಸ್ ಯಾರು ಬರ್ತೀರಾ ಅವರು ತುಂಬ ಹೈಲಿ ಪ್ರೊಫೆಷ್ನಲಾಗಿ ಬರಬೇಕಾಗತ್ತೆ. Because ಈಗ ಯಾವುದು ಓಡಲ್ಲ ಆ ರೀತಿ ಸುಮ್ಮನೆ ನಾನು ಮಾಡ್ತೀನಿ ಹಾಗೆ ಒಂದು ಟೈಮ್ ಪಾಸಿಗೆ ಮಾಡ್ಕೊತೀನಿ ಅಂತ ಯೂಟ್ಯೂಬ್ನ ಇವಾಗ ಸ್ಟಾರ್ಟ್ ಮಾಡೋದು ತುಂಬ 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 ಕಷ್ಟ ಇದೆ. ಆ್ಯಂಡ್ ಅಷ್ಟೊಂದು ಕಾಂಪಿಟೇಷನ್ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. Because youths has so much demand. ಇವಾಗ ಹೀಗೆ ಇರಬೇಕು ವೀಡಿಯೋ, ಹಾಗೆ ಬರಬೇಕು, ವಾಯ್ಸ್ ಕ್ಲಾರಿಟಿ ಹೀಗೆ ಬರಬೇಕು, ಆ ರೀತಿಯೇ ಇವಾಗೆಲ್ಲರೂ ಕಂಟೆಂಟ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು. ಈವನ್ ನಾವು ಅಷ್ಟೇ ಅಲ್ವಾ, ಆ್ಯಸ್ ಎ ವೀವರ್ ನಾನು ನೋಡೋಕೆ ಹೋದರೂ ನಾನು ಹಾಗೆ ಕೇಳೋದಲ್ವ, ನನಗೂ ಹಿಂಗೆ ಕಂಟೆಂಟ್ ಹಿಂಗಿದ್ರೆ ನೋಡ್ತೀನಪ್ಪ, ಇಲ್ಲಾಂದ್ರೆ ನಾನು ನೋಡಲ್ಲ ಅಂತಲೇ ಹೇಳ್ತಾರೆ. ಸೊ ಆ ಸೇಮ್ ವೇ ಅವರು ಹಂಗೇ ಎಕ್ಸ್ಪೆಕ್ಟ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ನನಗೆ ಪರ್ಸ್ನಲಾಗಿ ಅನಿಸುತ್ತೆ.
ವೀಡಿಯೋ ಕ್ಲಾರಿಟಿ ಆಗಲಿ, ಕ್ವಾಲಿಟಿ ಆಗಲಿ, ನಾವು ಏನು ಅಪ್ಲೋಡ್ ಮಾಡ್ತೀವಿ ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ತಾರೆ. ಹಾಗಾಗಿ ಒಂದು ಸ್ವಲ್ಪ ಗ್ಯಾಪ್ ತೊಗೊಂಡ್ರೂ ಪರವಾಗಿಲ್ಲ. ಅಪ್ಕಮಿಂಗ್ ಯೂಟ್ಯೂಬರ್ಸು ದಯವಿಟ್ಟು ಒಳ್ಳೆ ಐಡಿಯಾಸ್ ಜೊತೆ ಬನ್ನಿ. ಬಿರಿಯಾನಿ ಆರ್ಡರ್ ಮಾಡಿದ್ದೀವಿ, ಬಿರಿಯಾನಿ ತಿನ್ನೋದು ಅಷ್ಟೇ. ಮದರ್ಸ್ ಡೇ ವಿಡಿಯೋ ನಾನು ಇದರಲ್ಲೇ ಅಟ್ಯಾಚ್ ಮಾಡಿಬಿಟ್ಟಿದ್ದೀನಿ. ಮತ್ತು ಪಾಪು ಇವಾಗ ಹೇಗಿದ್ದಾಳೆ ಅಂತ ಎಲ್ಲರೂ ಕೇಳ್ತಾ ಇದ್ದೀರಾ. She is fine, ಪರವಾಗಿಲ್ಲ. ಅವಳದು ಫುಡ್ ರೊಟೀನ್ಗಳು ಅದೆಲ್ಲ ನಾನು ಏನೂ ತೋರ್ಸೋಕ್ಕೆ ಹೋಗೋದಿಲ್ಲ. ನನಗೆ ಯಾಕೋ ಸೇಫ್ ಅಲ್ಲ ಅಂತ ಅನ್ನಿಸ್ತಿದೆ. ನಾನೇನೂ ಜಾಸ್ತಿ ತೋರ್ಸೋಕ್ಕೆ ಹೋಗೋಲ್ಲ. ಮನೇಲಿ ನಂಗೆ ಅಲೋ ಮಾಡಲ್ಲ ಸೋಮು. ಅವಳದೇನೋ ತೋರಿಸ್ಬೇಡ, ಅವಳೇನೋ ವೀಡಿಯೋದಲ್ಲಿ ಹಾಕಬೇಡ ಅಂತಲೇ ಅವ್ರು ನಂಗೆ ಯಾವಾಗಲೂ ಬೈತಾ ಇರ್ತಾರೆ. ಹಾಗಾಗಿ and she is fine. Almost 1 month ಎಲ್ಲರೂ ಸಫರ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಕೆಮ್ಮು ಜಾಸ್ತಿಯಾಗಿ, ಶೀತ ಜಾಸ್ತಿಯಾಗಿ 1 ಮಂತ್ ಆಲ್ಮೋಸ್ಟ್ ಎಲ್ಲರೂ ಮನೇಲಿರೋರು ಎಲ್ಲರೂ ಅಷ್ಟು ಸಫರ್ ಮಾಡಿದ್ದೀವಿ. ಅದಾದಮೇಲೆ ಪೂಜೆ ಎಲ್ಲ ಪ್ರಿಪರೇಷನ್ ಮಾಡ್ಕೊಬೇಕಿತ್ತು. ಅದನ್ನೆಲ್ಲ ನಾನು ನಿಮಗೆ ಕಮಿಂಗ್ ವ್ಲಾಗ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ, ಬ್ಯಾಕ್ ಟು ಬ್ಯಾಕ್ ಅಪ್ಲೋಡ್ ಮಾಡ್ತೀನಿ. Please do watch, ನಿಮಗೆ ತುಂಬ ಇಷ್ಟ ಆಗುತ್ತೆ ನನ್ನ ಅಪ್ಕಮಿಂಗ್ ವೀಡಿಯೋಸ್ಗಳು. ಡೆಫಿನೆಟ್ಲಿ ನೀವು ತುಂಬ ಇಷ್ಟಪಡ್ತೀರಾ. ತುಂಬ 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 ಶೇರ್ ಮಾಡೋಕ್ಕಿದೆ ನಿಮ್ಮ ಹತ್ರ ವೀಡಿಯೋಸಲ್ಲಿ. ತುಂಬ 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 ವಿಷಯ ಇದೆ ನನ್ನ ಹತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ನನ್ನ ವೀಡಿಯೋಗಳನ್ನ ಯಾರು ಇಷ್ಟು ದಿನ ಸಪೋರ್ಟ್ ಮಾಡಿದ್ದೀರಾ, ದಯವಿಟ್ಟು ಇನ್ನು ನೆಕ್ಸ್ಟೂ ಕೂಡ ಸಪೋರ್ಟ್ ಮಾಡಿ. I am not asking you for anything. ನೀವು ಜಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗದು ಕಂಪ್ಲೀಟ್ಲಿ ಫ್ರೀ ಆಯಿತಾ. ಅದಕ್ಕೇನು ದುಡ್ಡಿರಲ್ಲ, ಏನೂ ಇರಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನ್ನ ಹೊಸ ಹೊಸ ಕಂಟೆಂಟ್ಗಳನ್ನ ನೀವು ನೋಡ್ಬೋದು. ಆ್ಯಂಡ್ ನಾನು ನ್ಯಾಚುರಲಾಗಿ ನಮ್ಮ ಮನೇಲಿ ಏನು ನಡೆಯುತ್ತೆ, ನ್ಯಾಚುರಲಾಗಿ ನಮ್ಮ ಮನೇಲಿ ನನ್ನ ಹತ್ರ ಏನು ವಿಷಯಗಳಿರುತ್ತೆ, ನಾನು ಅದನ್ನು ಮಾತ್ರನೇ ನಾನು ಶೂಟ್ ಮಾಡಿಬಿಟ್ಟು ನಿಮ್ಮ ಹತ್ರ ತೋರಿಸೋದು. ಆ್ಯಂಡ್ ಯಾವುದೇ ರೀತಿ ಇದನ್ನು ಹುಡುಕ್ಬಿಟ್ಟು ಇದನ್ನು ಆ್ಯಡ್ ಆನ್ ಮಾಡೋಣ ಆ ಥರ ಏನೂ ಇಲ್ಲ. ಹಾಗಾಗಿ ನಂದು ಯೂಟ್ಯೂಬ್ ಜರ್ನಿ ಕೂಡ ಎಷ್ಟೊಂದು ಸರಿ ಲ್ಯಾಕ್ ಆಗಿದೆ. ಆ್ಯಕ್ಚುಲಿ ತುಂಬ ಜನ ಎಲ್ಲ ಕಂಟೆಂಟ್ನ ಹುಡುಕಿ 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 ಮಾಡ್ತಾರೆ. ನಾನು ಆ ಥರ ಅಲ್ಲ, ನನ್ನ ಲೈಫಲ್ಲಿ ಏನು ನಡೀತಿದೆ ಅದನ್ನು ನಾನು ನಿಮ್ಮ ಹತ್ರ ಹಾಗೆ ಶೋಕೇಸ್ ಮಾಡ್ತೀನಿ ಅಷ್ಟೇ. That's how ನನ್ನ ಯೂಟ್ಯೂಬ್ ಚಾನಲ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು ಜೆನ್ಯೂನಾಗೆ ಒಂದು ಹೋಮ್ ಮೇಕರ್ ಇದ್ದರೆ ಹೆಂಗೆ ಏನಿರುತ್ತೆ, ಏನು ನಡೀತಿದೆ ಮನೇಲಿ, ಅವ್ರ ಫ್ಯಾಮಿಲಿ ಲೈಫ್ ಸ್ಟೈಲ್, ಅದನ್ನು ನೀವು ನೋಡ್ಬೋದು ಅಷ್ಟೇ. ಇವಾಗ ನಾನ್ ವೆಜ್ ತೊಗೊಂಬಳಕ್ಕೆ ಬಂದಿದ್ವಿ, because Kiran Harini ಅಕ್ಕ ಬರ್ತಾಯಿದ್ರು ಮನೆಗೆ. ಅದನ್ನ ಪ್ರಿಪೇರ್ ಮಾಡಿಬಿಟ್ಟು ಬನ್ನಿ, ನಮ್ಮ ಕೆಲಸಗಳನ್ನ ಸ್ಟಾರ್ಟ್ ಮಾಡೋಣ.
1 ರೂಪಾಯಿ ಬಂದ್ರು ದುಡ್ಡೆ, ಅದರಿಂದ ಏನೋ ಒಂದು ಅನುಕೂಲ ಆಗೇ ಆಗುತ್ತೆ ಸೀರಿಯಸ್ ಆಗಿ.
ಎವ್ರಿ ಪರ್ಸನ್ ಒಂದೊಂದು ರೂಪಾಯಿ ಕಾಂಟ್ರಿಬ್ಯೂಟ್ ಮಾಡಿ.
ಸೀರಿಯಸ್ ಆಗಿ ಹಾಕ್ಬಿಡ್ತಾರ ಆಮೇಲೆ.
ಇಲ್ಲ ಇಲ್ಲ,
ಇಲ್ಲ ನೋಡಿ, ದೀಪಶ್ರೀ ಫಾಲೋವರ್ಸ್ ಎಷ್ಟು ಜನ ಇದ್ದೀರಾ, ಅವರೆಲ್ಲ 10 10 ರುಪೀಸ್ ಹಾಕಿ ದೀಪಶ್ರೀ ಅಕೌಂಟಿಗೆ, so that we can buy this home.
ಈ ಮನೆ
ನಮಗೆ ಸ್ವಂತ ಮನೆ ಇಲ್ಲ guys, so we have to buy this house. ನೀವೆಲ್ಲ ಹತ್ತತ್ತು ರೂಪಾಯಿ ಕೊಟ್ಬಿಡಿ ನನಗೆ.
ಸೈಡ್ ಸೈಡ್ ಸೈಡ್.
ಆಮೇಲೆ ಏನಿಲ್ಲ, ದೀಪ ಸೈಡ್ ಸೈಡ್.
ಒಳ್ಳೆ ಕತೆ ಅಪ್ಪ. ಹೋಗತ್ತೆ ಬಿಡ ಆ ಸೈಡ್ಗೆ.
ಅದು 10 ರೂಪಾಯಿ ಚೆನ್ನಾಗಿ ಕೇಳೋದು. ಸಾಕು, ನಿಂಗೊಂದು 50,000 ಫಾಲೋವರ್ಸ್ ಎಲ್ಲ 10 ರೂಪಾಯಿ ಹಾಕಿದ್ರೆ ಆಗೋಗುತ್ತೆ.
ಹಾಕ್ಬೇಕಲ್ಲಪ್ಪ. ಸುಮ್ಮನೆ ಹಾಗೆ ಜೋಕ್ ಮಾಡಿದ್ದಷ್ಟೇ, ಮತ್ತು ಇನ್ನೇನು ಸೀರಿಯಸ್ ಆಗಿ ಏನು ಅನ್ಕೊಂಬೇಡಿ ವಿಡಿಯೋದಲ್ಲೆಲ್ಲ, ಓಕೆನಾ? ಸುಮ್ಮನೆ ಏನೋ ಕಾಮಿಡಿ ಮಾಡ್ತಾಯಿದ್ವಿ ಎಲ್ಲರೂ ಸೇರಿಕೊಂಡು. ಅದಾದಮೇಲೆ ನಾವು ಮತ್ತೆ ಮನೆಗೆ ಹೋದ್ವಿ ತಿರ್ಗಾ. ಇವಾಗ ಒಂದಿಷ್ಟು ಏನೇನೋ ಪ್ರಿಪೇರ್ ಎಲ್ಲ ಮಾಡಿದ್ವಿ. ಸಂಜೆ ಒಂದು ಸಂಡೇ ಅಲ್ಲ, ಸಂಡೇ ಇದ್ದರೆ ಆಬ್ವಿಯಸ್ಲಿ ಒಂದು ಪಾರ್ಟಿ ಇದ್ದೇ ಇರುತ್ತೆ, ನಾವು 4 ಜನ ಎಲ್ಲ ಸೇರಿಕೊಂಡ್ರೆ. ಆ್ಯಂಡ್ ಅದನ್ನು ಮಾಡ್ತಾ ಇದ್ದೀವಿ ಇವಾಗೆಲ್ಲ ಪ್ರಿಪ್ರೇಷನ್ನು. ನೋಡಿಲ್ಲಿ ಈ ಕಡೆ ನೋಡೋ ಕಿರಣ. ಏಯ್ ನಮ್ಮ ತಿರ್ಗೋದೇ ಇಲ್ಲ.
ಬರೀ ನೋಡ್ ನಗದೆಲ್ಲ ಹೆಲ್ಪ್ ಮಾಡಬೇಕು. ಇದೇನಾ ಕಲ್ತಿರೋದು? This is what you have learn. See ನೋಡಿ ಗಾಯ್ಸ್, ನಿಂತ್ಕೊಂಡು ಹಿಂಗೆ ಸೂಪರ್ವೈಸ್ ಮಾಡ್ತಿದ್ದಾನೆ, ಏನು ಹೆಲ್ಪ್ ಮಾಡ್ತಿಲ್ಲ. ಸಿ, ಇಲ್ಲೂ ಹಂಗೆ ನಿಂತಿದ್ದಾನೆ ನೋಡಿ ಗಾಯ್ಸ್.
ಏನಾದ್ರು ಹೇಳು,
ಅಷ್ಟು ಹೇಳಿದ್ಮೇಲೆ ಹಂಗೆ ನಿಂತಿದ್ದಾನೆ ನೋಡಿ ಗಾಯ್ಸ್. ಅಲ್ಲಿ ನೋಡಿ, ಆಂಟಿ ಮಾತ್ರ ಹಿಂಗ್ ಮಾಡ್ತಾ ಇದಾರೆ, ಕಿರಣ್ ಹಿಂಗೆ ಹಿಂಗ್ ಹಿಡ್ಕೊಂಡು ಹಿಂಗ್ ನೋಡ್ತಾ ಇದ್ದಾನೆ ಗಾಯ್ಸ್. ಏನ್ ಮಾಡ್ಬೇಕು ನೀವೇ ಹೇಳಿ, ಕಮೆಂಟ್ ಮಾಡಿ ಕಿರಣ್ ಹಿಂಗೆಲ್ಲ ಮಾಡಿ ಮಾಡಿ ಅಂತ.
ಹೇಳು ಏನಾದ್ರು.
ಸುಮ್ಮನೆ ಬಿತ್ತೀನಿ ಅದೆಲ್ಲ.
ಕೌಂಟ್ರೆ ಕೊಡಲ್ಲಪ್ಪ ಇವನು. ಏನು ಇವಾಗ ಬೇಡ ಅಂತೀಯಾ?
ರೀ ಏನ್ರಿ ರೀ ರೀ ರೀ, ಇವತ್ತು ತಲ್ಗಟ್ಪುರಕ್ಕೆ ಬಂದಿದ್ದೀರೇನ್ರಿ? ರೀ
ಕತೆ.
Come again.
ಇವರೊಬ್ರು, ಇವ್ರು ಯಾರು ಹೇಳಿ? ನೀವು ಯಾರು? ನೀವು ಹೇಳಿ. ನಿಮ್ದೊಂದು ಇಂಟರ್ವ್ಯೂ ಕೊಡಿ ಸರ್.
ಇಂಟರ್ವ್ಯೂ ಬೇಕಾ?
ಹೌದು ಸರ್. ಸರ್, ನಿಮ್ಮ ಹೆಸರೇನು ಸರ್?
ನನ್ನ ಹೆಸರು ಸೋಮಶೇಖರ್.
ಸರ್, ಯಾಕೆ ಕೈ ಹಿಂಗೆ ಮಾಡ್ಕೊಂಡು ಹೇಳ್ತೀರಾ? ಅದನ್ನ ಹಿಂಗೆ ಇಟ್ಕೊಂಡು ಹೇಳ್ಬಾರ್ದು
ಗೊತ್ತಾಗಲ್ಲ, ಗೊತ್ತಲ್ಲ ಎಲ್ಲರಿಗೂ, ಅದಕ್ಕೆ.
ಏನಂತ ಸರ್? ಅದಕ್ಕೆ ಹಿಂಗೆ ಹೇಳ್ಬೇಕಲ್ಲ ಸರ್, ಅದಕ್ಕೆ ಅಲ್ಲ ಅಂತ ಇದ್ದಾರೆ.
Hi, what is your name?
Somashekar.
ಹಾ,
ಏಯ್ ಏಯ್,
ಅದ್ ನಿಮ್ಮ ಅಪ್ಪನ ಹೆಸರು, ನಿನ್ನ ಹೆಸರು ಹೇಳು.
ಸೂಪರ್.
ನಿನ್ನ ಹೆಸರೇನು? Takshvi.
Takshvi Som.
Hello guys, say hello guys.
Good girl. Hi guys,
ಹಾ, Somashekar.
hi guys, welcome back to my channel.
ನಾನು ಹಿಂಗೆ ಕುಣ್ಕೊಂಡು ಹೇಳ್ತೀನಿ ಗೈಸ್ ಎಲ್ಲಾನು.
ಇದ್ದಾಳೆ. ಅವ್ರ ಹೆಸರೇನು ಪಾಪು? ಅವ್ರ ಹೆಸರೇನು?
ನನ್ನ ಹೆಸರೇನು ಬಂಗಾರಿ?
ಅಲ್ಲ, ನಿನ್ನಲ್ಲ, ಇವ್ರ ಹೆಸರು.
ನಿನ್ನದೆಲ್ಲ.
ಆಂಟಿ ಹೆಸರೇನು? ಆಂಟಿ ಹೆಸರೇನು?
ನನ್ನ ಹೆಸರೇನು? ನನ್ನ ಹೆಸರೇನು ಚಿನ್ನಿ? ನನ್ನ ಹೆಸರೇನು?
ಬಂಗಾರಿ.
ಚಿಟ್ಟೆ.
ಬಂಗಾರಿ.
ಮತ್ತೆ ಮಳೆಗಾಲ ಸ್ಟಾರ್ಟ್ ಆಯಿತು. ಸೊ ಚೆನ್ನಾಗಿದೆ ವೆದರ್, ಎಲ್ಲ ಕಡೆನೂ ಸೂಪರಾಗಿದೆ. But be very safe, because ಮತ್ತೆ ಕೊರೋನಾ ಎಲ್ಲ ಬರ್ತಾ ಇದೆ ಅಂತ ಎದುರಿಸ್ತಾರೆ ಏನೋ, ನಮಗೆ ಗೊತ್ತಿಲ್ಲ. ನಮ್ಮ ಏರಿಯಾದಲ್ಲಿ ಆ ಥರದ್ದು ಯಾವುದೂ ನಾವು ಫೇಸ್ ಮಾಡಿಲ್ಲ. ಬಟ್ ಹುಷಾರಾಗಿರ್ಬೇಕಲ್ಲ. ನಾನು ಪಾಪು ಸ್ಕೂಲಿಗೂ ಸಮ್ಟೈಮ್ಸ್ ಕಳ್ಸೋಕೆ ಹೆದರಿಕೆ ಆಗುತ್ತೆ ನಿಜವಾಗ್ಲೂ. ಯಾಕಂದರೆ ಮಕ್ಕಳಿಗೆಲ್ಲ ಇವಾಗ ತುಂಬ ವೈರಲ್ ಫೀವರ್ ಇದೆ. ಹಾಗಾಗಿ ಅವಳಿಗೆ ಸ್ಕೂಲಿಗೆ ಅಡ್ಮಿಷನ್ ಆಗಿದೆ, ಇನ್ನೂ ಕಳಿಸಿಲ್ಲ ನಾನು. ಕಳ್ಸೋಕೆ ಸ್ಟಾರ್ಟ್ ಮಾಡಬೇಕು. ಸುಮ್ಮನೆ ಆಟ ಆಡ್ತಾ ಇರ್ತಾಳೆ ಇವಾಗ ಪಾಪ. ಮತ್ತು ಎದ್ದೊಳೋದು ಅಷ್ಟೇ. ನಾನು ಹೆಂಗೆ ಅಂದರೆ ತುಂಬ ಫೋರ್ಸ್ಫುಲಿ ಅವಳನ್ನ ಎದ್ದೊಳಿಸ್ಬಿಟ್ಟು ಎದ್ದೊಳಿಸ್ಬಿಟ್ಟು ನಾನು ಕಳ್ಸೋದಿಲ್ಲ. If in case ಅವಳೇನಾದರೂ 9 ಗಂಟೆ ಒಳಗೆ ಎದ್ದರೆ ಮಾತ್ರ ನಾನು ಅವಳನ್ನ ರೆಡಿ ಮಾಡಿ ಕಳಿಸ್ತೀನಿ. ಇಲ್ಲ ಅಂತ ಹೇಳಿದ್ರೆ ನಾನು ಅಷ್ಟೊಂದು ಫೋರ್ಸ್ ಮಾಡಿ ಎದ್ದೇಳಿಸಿ ಕಳಿಸ್ಲೇಬೇಕಂತ ಹಂಗೆ ಮಾಡಲ್ಲ. ಮಲಗಿರಲಿ ಬಿಡು ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತೀನಿ ಆ ಥರ. Because ಅವಳಿಗಿನ್ನ ಒಂದು ಚಿಕ್ಕವಳಲ್ಲ, ಹಂಗಾಗಿ ಆ ಥರ ಮಾಡ್ತೀನಿ. ಬರತ್ತೆ ಹೋಗ್ತಾ ಹೋಗ್ತಾ ಅವ್ರಿಗೆ ಆ ಸ್ಕೂಲ್ಗೆ ಹೋಗೋದಿನ್ನ ನೆಕ್ಸ್ಟು 25 ಇಯರ್ಸಿಗೆ ಅದಿದ್ದಿದ್ದೆ. ಹಾಗಾಗಿ ನನಗೆ ಅಷ್ಟು ಟ್ರಬಲ್ ಕೊಡೋಕೆ ಇಷ್ಟ ಇಲ್ಲ. ಎನಿವೇಸ್, ಅವಳಿನ್ನ ಇನ್ನೂ ಚಿಕ್ಕ ಮಗು, ಮಲ್ಕೊಳ್ಳಿ ಆರಾಮ್ಸೆ ಅಂತ ಬಿಟ್ಬಿಡ್ತೀನಿ. Because ಅವಳಿಗಿನ್ನ ಆ ಸ್ಲೀಪಿಂಗ್ ಪ್ಯಾಟ್ರನ್ನೆಲ್ಲ ಏನಂದರೆ ನಾವು ಹಿಂಸೆ ಮಾಡ್ತಾಯಿದ್ರೆ ಏನಾಗುತ್ತೆ, ನಿದ್ದೆ ಸರಿ ಹೋಗದೆ ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ, ತುಂಬ ಕ್ರ್ಯಾಂಕಿ ಆಗ್ತಾರೆ. ಅದೊಂದು ರೀಸನಿಗೆ ನಾನು ಆ ಥರ ಮಾಡ್ತೀನಿ. ಮತ್ತು ಇವ್ರದ್ದೆಲ್ಲ ಆ್ಯಪೆಲ್ಲ ಇರುತ್ತಲ್ಲ, ಅದರಲ್ಲೇ ಅಟೆಂಡೆನ್ಸ್ ಎಲ್ಲ ಕೌಂಟ್ ಆಗಿರುತ್ತೆ. ಆ್ಯಬ್ಸೆಂಟು ಅದೆಲ್ಲ ನೋಡಿದಾಗ ಒಂಥರ ಅನಿಸುತ್ತೆ, ಓ ಹಿಂಗೆ ಬೇರೆ ಇದೆಲ್ಲಪ್ಪ. ಇವ್ರಿಗೆ ಸಪ್ರೇಟಾಗಿ ಆ್ಯಪ್ ಲಿಂಕೆಲ್ಲ ಕೊಟ್ಟಿರ್ತಾರೆ, ಎಲ್ಲ ನಾವು ಹ್ಯಾಂಡಲ್ ಮಾಡ್ಬೋದು. ಯಾವ ದಿನ ಏನು ಏನು ಹೋಮ್ವರ್ಕ್ ಅವರಿಗೆ ಪ್ರತಿಯೊಂದು ಆ ಆ್ಯಪಲ್ಲೇ ಅಪ್ಡೇಟ್ ಮಾಡಿರ್ತಾರೆ. ಆ ಥರ ಚೆನ್ನಾಗಿದೆ ಒಂಥರ. ತಕ್ಷ್ವಿ ಹೋಗ್ತಿರೋ ಸ್ಕೂಲ್ ತುಂಬ ಚೆನ್ನಾಗಿದೆ. ತುಂಬ ಟೀಚರ್ಸ್ ಎಲ್ಲ ಸಿಕ್ಕಾಪಟ್ಟೆ ಫ್ರೆಂಡ್ಲಿ ಇದ್ದಾರೆ ಅಲ್ಲಿ. ಸುಮಾರು ಜನ ಡೀಟೇಲ್ಸ್ ಕೇಳ್ತಾ ಇರ್ತೀರ, ನಂಗೆ ಮೆಸೇಜ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಏನಾದರೂ ನಂಗೆ ಟೆಕ್ಸ್ಟ್ ಮಾಡಿ, ನಾನು ನಿಮಗೆ ಡೀಟೇಲ್ಸ್ ಶೇರ್ ಮಾಡ್ತೀನಿ. ಇವಾಗ ಅಡ್ಮಿಷನ್ ಓಪನ್ ಬೇರೆ ಆಗಿದೆ, ನಿಮಗೆ ಬೇಕು ಅಂದ್ರೆ ನೀವು ಬೇಕಾದ್ರೆ ಜಾಯ್ನ್ ಆಗಿ. ಅಲ್ಲಿ ತುಂಬ ಚೆನ್ನಾಗಿದೆ ಮತ್ತು ಫೀಸು ಅಷ್ಟೇ ಅಫೋರ್ಡಬಲ್ ಇದೆ. ನಮ್ಮ ಮನೆ ಹತ್ರ ಒಂದು 2-3 ಸ್ಕೂಲ್ ಇದೆ, ಕಂಪೇರ್ ಮಾಡಿದ್ರೆ ಅಲ್ಲಿಗಿಂತ ಇಲ್ಲಿ ಸ್ವಲ್ಪ ಫೀಸ್ ಕಮ್ಮಿ ಇದೆ. ಮತ್ತು ಮಂತ್ಲಿ ಪೇಮೆಂಟ್ ಥರನೂ ಮಾಡ್ಬೋದು. ಅರ್ಲಿ ಸೇರಿಸೋದಕ್ಕೆ ನಮಗೆ ಒಂದು 6,000 ಕಮ್ಮಿನೂ ಆಯಿತು, ಒಂದು ಸ್ವಲ್ಪ ನಮಗೆ ಡಿಸ್ಕೌಂಟು ಕೊಟ್ಟರು ಚೆನ್ನಾಗೆ. ಹಾಗೆ ಆ ರೀತಿ ಚೆನ್ನಾಗಿದೆ. ಸ್ಕೂಲ್ ಡೀಟೇಲ್ಸ್ ಏನಾದ್ರು ಬೇಕಂದರೆ ನನಗೆ ಮೆಸೇಜ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ, ಓಕೆನಾ? ಮತ್ತು ತಕ್ಷ್ವಿಗೆ ಅಂತ ಒಂದು ಹುಂಡಿನ ತರಿಸಿದ್ದೆ ನಾನು ಆವಾಗ. ಅದರೊಳಗೆ ಒಂದಿಷ್ಟು ದುಡ್ಡಾಗಿತ್ತು ಮತ್ತು ಕಾಯಿನ್ಸ್ ಎಲ್ಲ ಆಗಿತ್ತು, ಅದನ್ನೆಲ್ಲ ತೆಗೆದಿದ್ವಿ. ಅದನ್ನು ತೆಗೆದು ಇನ್ನೊಂದು ಇವಾಗ ಫಿಲ್ ಮಾಡ್ತಾ ಇದ್ದಾಳೆ ಅವಳು. ಇನ್ನೊಂದು ಇನ್ನೊಂದು ಬೇರೆ ಥರ ತರಿಸಿದ್ದೀನಿ, ಅದರಲ್ಲಿ ಫಿಲ್ ಮಾಡ್ತಿದ್ದಾಳೆ. ಕಾಯಿನ್ಸ್ಗಳು ತುಂಬ ಜಾಸ್ತಿ ನಮ್ಮ ಮನೇಲಿ. ಯೂಶ್ವಲಿ ಅದನ್ನು ನಾವು ಏನಕ್ಕೆ ಇಟ್ಕೊತೀವಿ ಅಂತ ಹೇಳಿದ್ರೆ, ನಾವು ಎವ್ರಿ ಇಯರ್ ಎಂಡಿಗೆ ನಾವು ಧರ್ಮಸ್ಥಳ ಅಥವಾ ಬೇರೆ ಎಲ್ಲ ಕುಕ್ಕೆ ಸುಬ್ರಹ್ಮಣ್ಯ ಅಲ್ಲಿ ಇಲ್ಲಿ ಹೋಗ್ತೀವಲ್ಲ, ಆವಾಗ ಅಲ್ಲಿ ಒಂದೊಂದು ಕೈ ಹಿಡಿಯಷ್ಟು ಇದನ್ನು ನಾವು ಈ ಕಾಣಿಕೆನ ಹಾಕ್ಬಿಡ್ತೀವಿ. ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ನಡಿಬೇಕಾದ್ರೆ ಆವಾಗಲೂ ಅಷ್ಟೇ ಇದನ್ನು ಈ ಕಾಯಿನೆಲ್ಲ ನಾವು ಆ ಟೈಮಲ್ಲಿ ಯೂಸ್ ಮಾಡ್ತೀವಿ. ಸುಮಾರು ಕಾಯಿನ್ಗಳೇ ಆಗಿಬಿಟ್ಟಿತ್ತು. ಆಮೇಲೆ ಒಂದಿಷ್ಟು ದುಡ್ಡು ಕೂಡ ಬಂದಿತ್ತು. ಇನ್ನೊಂದು ಕಾಯಿನ್ ಇನ್ನೊಂದು ಬಾಕ್ಸ್ ತುಂಬಿಸ್ತಿದ್ದಾಳೆ, ಅದು ಯಾವಾಗ ಫಿಲ್ ಆಗುತ್ತೋ ಗೊತ್ತಿಲ್ಲ. ಅದು ತುಂಬ ಇನ್ನೂ ಅದು 1 ಲ್ಯಾಕ್ ರುಪೀದು ಬಾಕ್ಸ್ ಅದು. ಸೊ ಅದು ತುಂಬ ತುಂಬ ಇನ್ನೂ ತುಂಬ ಟೈಮ್ ಬೇಕಾಗತ್ತೆ. ಆರಾಮಾಗೆ ಅದನ್ನು ನಿಧಾನಕ್ಕೆ ತುಂಬಿಸ್ತಾ ಇದ್ದೀವಿ. ಏನಕ್ಕಾದರೂ ಅವಳಿಗೆ ಆಗುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಅದೊಂದು ಹ್ಯಾಬಿಟ್ ಅವಳಿಗೆ ಆಗೋ ಸೇವಿಂಗ್ಸ್ ಅನ್ನೋದೊಂದು ಹ್ಯಾಬಿಟ್ ಅವಳಿಗೂ ಒಂಚೂರು ಬರಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ಯಾರೇ ಇವಾಗ ಅವಳಿಗೆ ಮನೆಗೆ ಬಂದವ್ರು ಯಾರೇ ಒಂದು 100 ರೂಪಾಯಿ ಕೊಟ್ಟರು ಅವಳಿಗೆ ಅದನ್ನ ಬಿಡಲ್ಲ. ಪಟ್ಟಂತ ಹೋಗಿ ಹುಂಡಿಗೆ ಹಾಕ್ಬಿಟ್ಟು ಬರ್ತಾಳೆ. ಕೈಯಲ್ಲಿ ಇಟ್ಕೊಂಡು ಆಟ ಆಡೋದು ಹಾಗೆಲ್ಲ ಮಾಡಲ್ಲ ಸುಮಾರು ಹೊತ್ತವರೆಗೂ. ಪಟ್ಟಂತ ಹುಂಡಿಗೆ ಹಾಕಿ ಬರ್ತೀನಿ ಅಂತ ಹೋಗೋದು, ಹುಂಡಿಗೆ ಹಾಕ್ಬಿಟ್ಟು ಬರೋದು, ಹಂಗೆ ಮಾಡ್ತಾಳೆ.
ಹಾಂ, ತೆಗಿ ನೀಟಾಗಿ.
ನೋಡಿ, ನಂಗೆ ದೃಷ್ಟಿ ತೆಗಿತಿದ್ದಾಳೆ.
ತೆಗಿ ನೀಟಾಗಿ, ದೂರ ನಿಂತ್ಕೊಂಡು ತೆಗಿಬೇಕು. ಹ್ಞೂ, ಥು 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 ಥು.